Hello friends, welcome back to Vlog with Prajna YouTube channel. ಇವತ್ತು ವ್ಲಾಗ್ ಅನ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೇನೆ ನಾವು ಸ್ವಲ್ಪ ಹೊರಗಡೆ ಹೊರಟಿದೀವಿ, ಅದಕ್ಕೋಸ್ಕರ ಇವಾಗ ನೋಡಿ ಇಲ್ಲಿ ಮಗಳು ಇಲ್ಲಿ ರೆಡಿ ಆಗಿದ್ದಾಳೆ. ಹಾಗೇನೆ ಆ ನಮ್ಮ ಚಾನೆಲ್ ನ ಓನರ್ ಇಲ್ಲಿ ಬರ್ತಾ ಇದ್ದಾರೆ ನೋಡಿ.
ಎಸ್ ನೋಡಿ ಫ್ರೆಂಡ್ಸ್, ನೀವು ಮಾಮ್ ಹೆಂಗಿದೆ ನೋಡಿ. ಹೋಗೋದು ಪುತ್ತೂರ್ಗೆ, ಬಟ್ ಬ್ಯಾಗ್ ನೋಡಿ ಹೆಂಗಿದೆ, ಬಾಟಲು ಚಪ್ಪಲು ಎಲ್ಲ ಇಟ್ಕೊಂಡು ಹೋಗ್ತಾ ಇದೆ.
ಹಂಗೆ ಹಾ ನೋಡಿ ಅಲ್ಲಿ ಭೂ ಇದೆ ಅವಳದು, ಸೊ ಅದ್ರಲ್ಲಿ ಹೋಗೋದು ಅವಳು. ಇಲ್ಲ ಈ ಭೂ ಅಲ್ಲಿ ಓಪನ, ಓಮ್ನಿ ಓಪನ,
ಏನೇ ಯಾವ್ದ್ರಲ್ಲಿ ಹೋದ್ರು ಅವಳಿಗೆ ಖುಷಿ
ಅವಳಿಗೆ ಯಾವ ಗಾಡಿನೂ ಆಗುತ್ತೆ, ಅಂತೂ ಗಾಡಿ ಮೂವ್ ಆಗ್ತಿದ್ರೆ ಆಯ್ತು ಸೊ ಹಂಗೆ ಬ್ಲಾಗ್ ಅನ್ನ ಶುರು ಮಾಡೋಣ.
ಅಷ್ಟೇ.
ಹಾಗೇನೆ ಸ್ವಲ್ಪ ಸಿಟಿ ಕಡೆ ಹೋಗೋದಿದೆ ಪುತ್ತೂರ್ಗೆ, ಸ್ವಲ್ಪ ಕೆಲ್ಸಗಳು ಇತ್ತು, ಅದಕ್ಕೋಸ್ಕರ ಮಗಳು ಮತ್ತೆ ಅಮ್ಮ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಂದು ಆ ಚಿಟ್ಟೆ ಇದ್ದು ಅಲ್ಲೊಂದು ಚಿಟ್ಟೆ ಇದೆ ಆಯ್ತಾ, ನಿಮ್ಗೂ ಹೇಳ್ತಾ ಇರೋದು.
ಚಿಟ್ಟೆ.
ಸೊ ಬನ್ನಿ ಆಗಿದ್ರೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡೋಣ, ಎಲ್ಲೆಲ್ಲ ಹೋಗ್ತೀವಿ ಏನೆಲ್ಲ ಅಂತ.
ಎಸ್ ಫ್ರೆಂಡ್ಸ್, ಬನ್ನಿ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ.
ಹಾಗೇನೆ ನಮ್ಮ ಚಾನಲ್ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇನೆ ನಮ್ಮ ಇನ್ನೊಂದು YouTube channel Life at Padigal Farms ಅನ್ನು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ.
ಎಸ್ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗೋಣ.
ನೋಡಿ ನಮ್ಮ ಮಗಳು ಫುಲ್ ಬ್ಯಾಗ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾಳೆ ಇವತ್ತು.
ನಮ್ಮ ಪಾಪು ಕೂಡ ಬ್ಯಾಗ್ ಹಾಕೊಂಡಿದ್ದಾಳೆ ಫ್ರೆಂಡ್ಸ್. ಹಾ, ಅಲ್ಲಿ ಬರ್ತಾ ಅವಳಿಗೆ ಸಿಕ್ತು.
ಹೆಂಗೆ ಡ್ರೈವಿಂಗ್ ಮಾಡೋದು, ಹೆಂಗೆ ಡ್ರೈವಿಂಗ್ ಮಾಡೋದು ಹೆಂಗೆ?
ಇವತ್ ಫುಲ್ ಕಾರ್ ಎಲ್ಲ ವಾಶ್ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾ ಹಂಗೆ ನಿಂತ್ಕೊಂಡೆಲ್ಲ ಡ್ರೈವಿಂಗ್ ಮಾಡೋದು ನೋಡಿ.
ಗಣಪತಿ ಅಣ್ಸೆ ಇದಿಲ್ಲ.
ಹಾ ಗಣಪತಿ.
ಸೊ ಕಾರ್ ಫುಲ್ ಕ್ಲೀನ್ ಆಗಿದೆ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದ ಕ್ಲೀನ್ ಮಾಡಿದ್ದೇ ಮಾಡಿದ್ದು.
ಅದು ಏನಂದ್ರೆ ಮೊನ್ನೆ ಅಡಿಕೆ ಸುಲಿಯೋ ಮೆಷಿನ್ ಬಂದಿತ್ತಲ್ವಾ, ಹಂಗೆ ಗಾಡಿ ಹೊರಗಡೆನೆ ಇತ್ತು, ನಂಗೆ ದೂರ ಇಡೋದಿಕ್ಕೆ ಮರ್ತೋಗಿತ್ತು, ಸಿಕ್ಕಾಬಟ್ಟೆ ಧೂಳಿತ್ತು ಇದ್ರಲ್ಲಿ.
ಜಂಪ್ ಜಂಪ್ ಹಾ ಅದಿಲ್ಲ.
ಸೊ ಹಂಗೆ ಸ್ವಲ್ಪ ವಾಶ್ ಮಾಡಿದೆ. ಹಂಗೆ ಒಮ್ಮೆ ಸರ್ವಿಸ್ ಸೆಂಟರ್ಗೆ ಹೋಗೋದಿದೆ.
ಓ ಪಿಲ್ಲೋ ತಂದಿಲ್ಲ ಈಗ.
ಪಿಲ್ಲೋ ತಗೊಂಬ, ಹಾ ತಗೊಂಬ.
ಹ್ಮ್ ಹೌದಲ್ಲ,
ನೋಡಿ ಇದು ಪ್ರತಿ ಸಲ ಇರೋದೇ, ಗಾಡಿಗೆ ಬಂದ್ಮೇಲೆ ನನ್ನನ್ನು ಓಡಿಸೋದು.
ಏನಿಲ್ಲ, ಟೈಮ್ಸ್ ಆ ತರ ಆಗತ್ತೆ ನೋಡಿ. ನಾನು ಇವಾಗ ಬರ್ತಾನೆ ಹ್ಯಾಂಡ್ ಫುಲ್ ಆಗಿತ್ತಾ, ಮತ್ತಿನ್ನೇನ್ ಮಾಡೋದು ಫ್ರೆಂಡ್ಸ್. ಇಲ್ಲಿ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಮ್ಮ ಹುಡುಗಿ ಮಾತ್ರ ಫುಲ್ ಜೋಶಲ್ಲಿದ್ದಾಳೆ. ಇವಾಗ ನಿದ್ದೆ ಮಾಡಿ ಎದ್ದಿದ್ದಷ್ಟೇ, ಅಷ್ಟರಲ್ಲಿ ನಾವು ಹೊರ್ ಹೊರಡಿಸ್ಕೊಂಡು ಕರ್ಕೊಂಡ್ ಬಂದ್ವಿ. ಬೇಗ ಬನ್ನಿ
ಹಾ
ಫ್ರೆಂಡ್ಸ್. ಏನ್ ಗೊತ್ತಾ, ಪಿಲ್ಲೋ ಇಲ್ದೆ ಕಾರಲ್ಲಿ ಇವಳನ್ನ ಕೂರ್ಸೋದಕ್ಕೆ ಹೊರಟ್ರೆ ಅವಳು ಕಾಲಲ್ಲಿ ಕುತ್ಕೊಳ್ಳೋದಿಲ್ಲ, ಅವಳಿಗೆ ಫ್ರಂಟ್ ಸರಿಯಾಗಿ ಕಾಣಿಸೋದಿಲ್ಲ ನೋಡಿ. ಹಂಗಾಗಿ ಎದ್ದು ನಿಂತು ನಿಂತು ಉಪದ್ರ ಕೊಡ್ತಾ ಇರ್ತಾಳೆ. ಕೂರ್ಸ್ಕೊಂಡ್ರೆ ಪಿಲ್ಲೋ ಹಾಕ್ಬಿಟ್ಟು ಕೂರ್ಸಿದ್ರೆ ಅವಳು ಸುಮ್ನೆ ಕೂರ್ತಾಳೆ, ಅವಳಿಗೆ ಎದುರುಗಡೆ ಚೆನ್ನಾಗ್ ಕಾಣಿಸುತ್ತೆ, ಅವಾಗ ಎತ್ತರ ಆಗುತ್ತಲ್ವಾ, ಹಂಗಾಗಿ. ಸೊ ಹಾಗಾಗಿ ಪಿಲ್ಲೋ ಇಲ್ದೆ ನನ್ ಕಾರಲ್ಲಿ ಎಲ್ಲೋ ಅವಳನ್ನ ಕರ್ಕೊಂಡು ಹೋಗಕ್ಕೆ ಆಗೋದಿಲ್ಲ. Because ಅದು ತುಂಬಾ ಈ ತರ ನಿಂತ್ಕೊಂಡು ನೋಡಿ, ಇವಾಗ್ಲೂ ನಿಂತ್ಕೊಂಡು ಈ ತರ ಮಾಡ್ತಾಳೆ, ಅಲ್ಲಿ ಹೋಗೋದಕ್ಕೆ ಆಗೋದಿಲ್ಲ, ಒಂಥರ ಕಷ್ಟ ಆಗುತ್ತೆ ಅದಕ್ಕೋಸ್ಕರ. ಹಂಗಾಗಿ ಸೊ ಅಬ್ಬಾ ಎಲ್ಲ ಇದು ಎಲ್ಲಿದು ಬ್ಯಾಗ್, ಎಲ್ಲಿದು ಕಂದ ಬ್ಯಾಗ್ ಟಾಕಿ ತಕೊಂಬಲ್ಲ ಎಂತ ಕಂದ ಬ್ಯಾಗ್. ಸೊ ಅಪ್ಪ ಕೊಟ್ಟದಾ? ಓಕೆ.
ಸೊ ಫ್ರೆಂಡ್ಸ್, ಬನ್ನಿ ಇವಾಗ ಹೊರಡೋಣ. ಫ್ರೆಂಡ್ಸ್, ನಾವು ಹೊರಟ್ವಿ ಅಲ್ವಾ? ಇವಾಗ ಏನಾಯ್ತು ಗೊತ್ತಾ, ನನ್ನ ಹಸ್ಬೆಂಡ್ ಬ್ಯಾಗ್ ಬೇರೆ ಮರ್ತ್ ಬಿಟ್ಟು ಬಂದಿದ್ದಾರಂತೆ, ಎಲ್ಲೋ ಏನೋ ಡಾಕ್ಯುಮೆಂಟ್ಸ್ ಎಲ್ಲ ಬೇಕಿತ್ತು, ಅದೇನೋ ಬಾಕಿ ಮಾಡಿದ್ದಾರೆ ಮನೆಯಲ್ಲಿ. ಇವಾಗ ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ. ನನ್ಗೆ ಅವತ್ತು ನಾನು ಒಂದ್ಸರಿ ಹೇಳಿದ್ದೆ ಅಲ್ವಾ, ವ್ಯಾಕ್ಸಿನೇಷನ್ ಟೈಮ್ ಅಲ್ಲಿ ಒಂದ್ಸರಿ ಅವಳದು ವ್ಯಾಕ್ಸಿನೇಷನ್ ಬುಕ್ ಒಂದಿತ್ತು, ಅದನ್ನ ಬಿಟ್ಟು ಬಿಟ್ಟು ಬಂದಿದ್ದೆ. ಆ ದಿನ ನನ್ ಪುಣ್ಯಕ್ಕೆ ಅಲ್ಲಿ ವ್ಯಾಕ್ಸಿನೇಷನ್ ಕೊಡೋರು ಇರ್ಲಿಲ್ಲ, ಹಂಗಾಗಿ ನಾನ್ ಬದುಕೊಂಡೆ ಆಯ್ತಾ. ಇವತ್ ನೋಡಿ ಹೆಂಗೆ ಸುಮ್ನೆ ನಕ್ಕೊಂಡಿದ್ದಾರೆ. ಅವತ್ತು ದಿನ ನಮ್ಗೆ ಅಂತೂ ಉಗಿದ್ ಬಿಟ್ಟಿದ್ರು, ಏನ್ ನೀನ್ ಅಷ್ಟ್ ನೆನಪಾಗಲ್ವಾ ನಿಂಗೆ ವ್ಯಾಕ್ಸಿನೇಷನ್ ಅಂತ ಹೊರಟು ಬಿಟ್ಟು ನೀನು ಬುಕ್ಕೆ ಮರ್ತ್ಬಿಟ್ಟು ಬಂದಿದ್ಯಲ್ಲ ಹಂಗೆ ಹಿಂಗೆ ಅಂತ ಇಷ್ಟು ಉದ್ದ ಮನೆ ತನಕ ಹೇಳ್ಕೊಂಡ್ ಬರ್ತಾ ಇದ್ರು. ಬಟ್ ಇವಾಗ ನೋಡಿ ನೋಡಿ ನೋಡಿ,
ಮೌನಕ್ಕಿಂತ ಒಳ್ಳೆ ಉತ್ತರ ಇಲ್ಲ.
ಆ ಇವಾಗ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ ಒಂದೊಂದ್ಸರಿ ಈ ತರ ಆಗತ್ತೆ ಅಂತ. ಸೊ ಹಂಗೆ ಇವಾಗ ವಾಪಸ್ ಹೋಗಿ ಅದು ಬ್ಯಾಗ್ ತಗೊಂಡು
ಆದ್ರೂ ಏನಿಲ್ಲ, ಅವತ್ತು ಇಪ್ಪತ್ತು ಕಿಲೋಮೀಟರ್ ಹೋಗಿದ್ವಿ, ಇವಾಗ ಇನ್ನೂರು ಮೀಟರ್, ಇನ್ನೂರಲ್ಲ ಎರಡು ಕಿಲೋಮೀಟರ್ ಹೋಗಿಲ್ಲ.
ಆ ಆ ಬಾ ತರ ಇವಾಗ ಹೋಗ್ಬಿಟ್ಟು ಬ್ಯಾಗ್ ತಗೊಂಡು ಮತ್ತೆ ವಾಪಸ್ ಹೊರಡ್ಬೇಕು. ಈ ತರ ಆಯ್ತು ನೋಡಿ. <laughs> ನಿಮ್ಗೂ ಈ ತರ ಎಲ್ಲ ಆಗತ್ತಾ ಒಂದೊಂದ್ಸರಿ ಮರೆತ್ ಬಿಟ್ಟು ಮತ್ತೆ ಹೋಗಿ ಮತ್ತೆ ತಗೊಂಡ್ ಬರೋ ತರ ಆಗತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಹಳೆ ವಿಡಿಯೋಸ್ ಅಲ್ಲೆಲ್ಲ ನೀವ್ ಯಾಕೆ ಮಂಗ್ಳೂರ್ ಕನ್ನಡ ಮಾತಾಡಲ್ಲ, ನೀವು ಮಂಗ್ಳೂರ್ ಕಡೆಯವ್ರಲ್ವಾ, ಅಂದ್ರೆ ದಕ್ಷಿಣ ಕನ್ನಡದವ್ರಲ್ವಾ, ಹಂಗಾಗಿ ಯಾಕೆ ಅಂತ. ಆ ಯಾಕೆ ಅಂತಂದ್ರೆ ನಾನು ಮೇ ಬಿ ನಾನು ಹೈಸ್ಕೂಲ್ ಅಲ್ಲಿ ಇರ್ಬೇಕಾದ್ರೆ ನಾನು ಇದೇ ತರನೇ ಮಾತಾಡ್ತಿದ್ದೆ. ಏನೋ ನಮ್ ನನ್ನ ಫ್ರೆಂಡ್ ಸರ್ಕಲ್ ಸ್ವಲ್ಪ ಮೈಸೂರು, ಬೆಂಗಳೂರು ಆ ಸೈಡ್ ನವ್ರು ಸ್ವಲ್ಪ ಇದ್ರು, ಹಂಗಾಗಿ ಅವಾಗ ಹಂಗಾಗಿ ಅವಾಗ ಹಿಂಗೆ ಮಾತಾಡೋದು ಅಭ್ಯಾಸ ಆಗ್ಬಿಟ್ಟು ಅದೇ ತರ ಸ್ವಲ್ಪ ಮಿಕ್ಸ್ ಆಯ್ತು ಕನ್ನಡ ಅಂತಾನೆ ಹೇಳ್ಬೋದು, ಮಂಗ್ಳೂರ್ ಕನ್ನಡ ಮತ್ತೆ ಸ್ವಲ್ಪ ಎಂತಾಯ್ತು ಲಾಕ್ ಆಯ್ತು ಕಂದ ಬತ್ತಿಲ್ಲ.
ಲಾಕ್ ಮಾಡಿದಲ್ಲ ಮಗಳು, ವಿಂಡೋ ಲಾಕ್ ಮಾಡಿದೆ
ಅವಳಿಗೆ ವಿಂಡೋ ವಿಂಡೋ ಓಪನ್ ಮಾಡು ಅಂತ ಹೇಳ್ತಾ ಇದ್ದಾಳೆ, ಅದು ಲಾಕ್ ಮಾಡ್ಬಿಟ್ರು, ಹಂಗಾಗಿ ಅವಳಿಗೆ ಸಿಟ್ಟು ಬರ್ತಾ ಇದೆ.
ನೋಡು.
ಸೊ ಹಂಗಾಗಿ ಹಂಗಾಯ್ತು. ಅಂಡ್ ಇವ್ರಂತೂ ಇವ್ರು ಕಾಲೇಜ್
ನಂಗೆ ನಂಗೆ ಮಂಗಳೂರು ಕನ್ನಡ ಬರ್ತದೆ,
ಮಾತಾಡಿ ಮಾತಾಡಿ ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಅಂತಾನೆ ಹೇಳ್ಬೋದು.
ಎಂತ ಇಲ್ಲ, ನಂಗೆ ಹೀಗೆ ಮಾತಾಡಿ ಅಭ್ಯಾಸ ಆಗುದು.
ಆ, ನಂಗೆ ಸಹ ಬರ್ತದೆ ಮಂಗ್ಳೂರ್ ಕನ್ನಡ ಆಯ್ತಾ, ಆದ್ರೆ ಸ್ವಲ್ಪ ಕಾನ್ಶಿಯಸ್ ಆಗಿ ಯೋಚನೆ ಮಾಡಿ ಮಾಡಿ ಮಾತಾಡ್ಬೇಕಾಗ್ತದೆ, ಹಾಗಾಗ್ತದೆ ಅಷ್ಟೇ.
ಆ ಮಾತಾಡ್ಲಿಕ್ಕೆ ನಿತ್ರೆ ಉಂಟಲ್ಲ,
Because ಕಾಲೇಜಲ್ಲೆಲ್ಲ ಅದೇ ತರ ಮಾತಾಡಿ ಮಾತಾಡಿ ಸ್ವಲ್ಪ ಹಂಗಾಗಿರೋದು,
ಮಾತಾಡ್ಲಿಕ್ಕೆ ಬರ್ತದೆ. ಮತ್ತೆಂತಂದ್ರೆ ನಾನು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಇಂಜಿನಿಯರಿಂಗ್ ಮಾಡೋದಿಕ್ಕೆ ಅಂತ ಹೋದೆ.
ಅದೇ ತರ ಆಗತ್ತೆ.
ಅಲ್ಲಿ ಅಲ್ಲಿ ಮಂಗಳೂರು ಕನ್ನಡ ಅವರಿಗೆ ತುಂಬಾ ಖುಷಿ ಆಗ್ತಿತ್ತು ನಾನು ಮಾತಾಡುದು. ಅಂದ್ರೆ ಒಂಥರ ನಮ್ಮ ರಕ್ಷಿತ್ ಶೆಟ್ಟಿ ಅವರ ಸಿನಿಮಾ ನೋಡಿದಾಗ ಆಗ್ತದೆ ಅವರಿಗೆ ನಾವು ಮಾತಾಡುದೆಲ್ಲ ಇರ್ತದಲ್ಲ. ಹಾಗೆ ನೋಡುವ, ನಿಮ್ಗೆ ಮಂಗಳೂರು ಕನ್ನಡದಲ್ಲಿ ಬೇಕು ಅಂತಾದ್ರೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಒಮ್ಮೆ ಮಾತಾಡುವ ನಾವು.
ಹ್ಮ್
ಬರೀ ಮಂಗಳೂರು ಕನ್ನಡದಲ್ಲಿ ಮಾತ್ರ ಒಂದು ಬ್ಲಾಗ್ ಮಾಡುವ, ಗಮ್ಮತ್ ಮಾಡುವ.
ಫ್ರೆಂಡ್ಸ್, ಇವಾಗ ನಾವಿಲ್ಲಿ ಕಾರ್ ಟೈರ್ ಚೇಂಜ್ ಮಾಡ್ಸಕ್ಕೆ ಅಂತ ಬಂದಿದೀವಿ. ಅಂಡ್ ಇಲ್ಲೊಂದು ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಬೇಕಾಗತ್ತೆ ಅಂತ ಅನ್ಸತ್ತೆ, ನೋಡೋಣ. ವೇಟ್ ಮಾಡ್ತಾ ಇದೀವಿ. ಪಾಪ ಅಂತ ಹೊರಗಡೆ ವೆಹಿಕಲ್ಸ್ ಹೋಗೋದನ್ನೇ ನೋಡ್ಕೊಂಡು ನಿಂತಿದ್ದಾಳೆ. ಬನ್ನಿ, ಮೋಡ ಇದೆ, ಮಳೆ ಬರುತ್ತೋ ಏನೋ ಗೊತ್ತಿಲ್ಲ.
ಏನಾ ಎಂತ ಬೇಕು? ಅಪ್ಪಗೊಂದು ಕಿಸಿ ಕೊಡು, ಮತ್ತೆಲ್ಲ ಕರ್ಕೊಂಡು ಹೋಗ್ತೆ. ಅಪ್ಪಗೊಂದು ಕಿಸಿ ಕೊಡು. ಆ, ಪಪ್ಪ.
ಎಸ್ ಫ್ರೆಂಡ್ಸ್, ಇವಾಗ ರಿಲಯನ್ಸ್ ಹತ್ರ ಬಂದಿದೀವಿ. ಇವಾಗ ಇಷ್ಟೊಂದು ರಶ್ ಇಲ್ಲ, ಪಾರ್ಕಿಂಗ್ ಕೂಡ ಈಸಿಯಾಗಿ ಸಿಕ್ತು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾವಿಲ್ಲಿ ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗೆ ಬಂದಿದ್ದೀವಿ. ಸ್ವಲ್ಪ ಮನೆಗೆ ಒಂದಷ್ಟು ಐಟಮ್ಸ್ ತಗೋಬೇಕಿತ್ತು, ಹಾಗಾಗಿ. ಹಾಗೆ ಇಲ್ಲಿ ಇವಾಗ ಕ್ರಿಸ್ಮಸ್ ಬರ್ತಾ ಇದೆ ಅಲ್ವಾ, ಹಾಗಾಗಿ ಇಲ್ಲಿ ಡೆಕೋರೇಷನ್ ಐಟಮ್ಸ್ ಎಲ್ಲ ಇಟ್ಟಿದ್ರು. ತರ ಚೆನ್ನಾಗಿತ್ತು ನೋಡಕ್ಕೆ. ಡಾಲ್ಸ್ ಆಗಿರ್ಬೋದು, ಬೆಲ್ಸ್ ಎಲ್ಲ ಇಟ್ಟಿದ್ರು, ಚೆನ್ನಾಗಿತ್ತು, ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಅಂಡ್ ನಾವ್ ಯೂಶುವಲಿ ಇಲ್ಲಿ ರೇಷನ್ ಐಟಮ್ಸ್ ಅಂದ್ರೆ ಗ್ರಾಸರೀಸ್ ಗಿಂತ ಜಾಸ್ತಿ ಏನಾದ್ರೂ ಈ ತರ ಪ್ಯಾಕ್ಡ್ ಫುಡ್ ಅಂದ್ರೆ ಸ್ನಾಕ್ಸ್ ಆಗಿರ್ಬೋದು, ಇಲ್ಲ ಕ್ಲೀನಿಂಗ್ ಐಟಮ್ಸ್ ಆ ತರದೆಲ್ಲ ಸ್ವಲ್ಪ ಜಾಸ್ತಿ ತಗೋತೀವಿ. ಹಾಗೇನೆ ಇವಾಗ ಇಲ್ಲಿ ಒಂದ್ ಸ್ವಲ್ಪ ಐಟಮ್ಸ್ ಎಲ್ಲ ನೋಡ್ಕೊಂಡು ತಗೊಂಡ್ ಹೋಗ್ತಾ ಇದೀವಿ. ಪಾಪು ಅಂತೂ ಈ ಸೈಡ್ ಅಲ್ಲಿ ಟ್ರಾಲಿನಾಗ ತಗೊಂಡ್ ಹೋದ್ರೆ ಸಾಕು, ಕೈಗೆ ಸಿಕ್ಕಿದೆಲ್ಲ ಎಳ್ದಾಕ್ಬಿಡ್ತಾಳೆ. ಆದಷ್ಟು ಒಂದ್ ಸ್ವಲ್ಪ ದೂರನೇ ಕರ್ಕೊಂಡ್ ಹೋಗ್ಬೇಕು ಅವಳನ್ನ, ಇಲ್ಲ ಅಂತಂದ್ರೆ ಅವಳಂತೂ ಕೇಳೋದೆಲ್ಲ ಹೇಳಿದ್ದು. ಹತ್ರ ಹತ್ರ ಇರತ್ತಲ್ವಾ ಎಲ್ಲ ಐಟಮ್ಸ್ ಇಟ್ಕೊಂಡಿರ್ತಾರೆ, ಕೈ ಹಿಂಗ್ ಮಾಡಿದ್ರೆ ಸಾಕು ಸಿಕ್ಬಿಡತ್ತೆ. ಹಂಗೆ ಅವಳು ಎಳ್ದಾಕಕ್ಕೆಲ್ಲ ನೋಡ್ತಾಳೆ. ಆಮೇಲೆ ಕೆಳಗಡೆ ಇಳ್ಸು ಕೆಳಗಡೆ ಇಳ್ಸು ಅಂತಾಳೆ. ಕೆಳಗಡೆ ಒಂದ್ಸರಿ ಇಳ್ಸಿದ್ರೆ ಆಮೇಲೆ ಎತ್ಕೊಳಕ್ಕೆ ಬಿಡಲ್ಲ, ಎಲ್ಲಾ ಕಡೆ ಓಡಾಡ್ಬಿಟ್ಟು ಎಲ್ಲಾ ಒಂದ್ ರಂಪ ಮಾಡ್ಬಿಡ್ತಾಳೆ. ಅದಕ್ಕೋಸ್ಕರ ಆದಷ್ಟು ಅವಳನ್ನ ಟ್ರಾಲಿನಲ್ಲೇ ಕೂರ್ಸೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಅದು ಬೇಕು ಇದ್ ಬೇಕು, ಅದ್ ಎಳಿಯೋದಕ್ಕೆ ಇದು ಎಳಿಯೋದಕ್ಕೆ ಟ್ರೈ ಮಾಡ್ತಾಳೆ ಅವಳು. ಅವಳಿಗಂತೂ ಈ ತರ ಎಲ್ಲ ಕರ್ಕೊಂಡ್ ಬಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. Because ತುಂಬಾ ಅವಳಿಗೊಂಥರ ಅಟ್ರಾಕ್ಟಿವ್ ಆಗಿರುತ್ತೆ ನೋಡಿ, ಎಷ್ಟೊಂದ್ ಐಟಮ್ಸ್ ಇರುತ್ತೆ. ಕೆಳಗಡೆ ಬಿಟ್ರಂತೂ ಎಲ್ಲಾನು ಏನೋ ಒಂದ್ ಕಿತಾಪತಿ ಮಾಡೇ ಮಾಡ್ತಾರೆ. ಹಾಗೆ ನೋಡ್ಕೊಂಡು ಹೋಗ್ತಾ ಇದೀವಿ. ಕೆಲವೊಂದಷ್ಟು ಆಫರ್ಸ್ ಇತ್ತು. ಆಪಲ್ ಆಪಲ್ ತಕೊಂಡು ಸೊ ಈ ತರ ಹಸಿ ಬಟಾಣಿ ಅದೆಲ್ಲ ತುಂಬಾ ಚೆನ್ನಾಗಿ ಸಿಗತ್ತೆ ಅಂತಾನೆ ಹೇಳ್ಬೋದು. ಇವಾಗಂತೂ ಹಸಿ ಬಟಾಣಿ ಫ್ರೆಶ್ ಆಗಿ ನಿಮ್ಗೆ ಸಿಗೋದಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ನಮ್ ಕಡೆ ಅಷ್ಟಾಗಿ ನಾನೆಲ್ಲೂ ಕಾ ನೋಡಿಲ್ಲ. ಸೊ ಹಾಗಾಗಿ ಇಲ್ಲಿಂದಾನೆ ತಗೊಂಡೋದ್ರೆ ಒಂದ್ ಸ್ವಲ್ಪ ದಿನಕ್ಕೆ ಬರತ್ತೆ ಇದುವೆ, ದೊಡ್ಡ ಬ್ಯಾಗ್ ತಗೊಂಡ್ರೆ. ಹಂಗಾಗಿ ಅದನ್ನ ಒಂದ್ ಸ್ವಲ್ಪ ತಗೊಂಡು ಹಾಗೆ ಸೊಪ್ಪುಗಳೆಲ್ಲ ನೋಡ್ತಾ ಇದ್ದೆ. ಅದ್ ಒಂದ್ ಸ್ವಲ್ಪ ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಈ ಸತಿ, ಯಾಕೋ ಸ್ವಲ್ಪ ಕೊಳ್ತಂಗಿತ್ತು ಒಂದಷ್ಟು ಸೊಪ್ಪುಗಳೆಲ್ಲ. ಕೆಲವೊಂದ್ಸಲಿ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿ ಸಿಗತ್ತೆ, ಬಟ್ ಇದು ಸ್ವಲ್ಪ ನೀರ್ ನೀರ್ ಇತ್ತು ಅದ್ರಲ್ಲೆಲ್ಲ, ಫುಲ್ ಸೊಪ್ಪಲ್ಲೆಲ್ಲ ನೀರ್ ಸಿಕ್ಕಾಪಟ್ಟೆ ಹಾಕಿದ್ರು ಏನೋ ಒಳಗಡೆ ಎಲ್ಲ ಕೊಳ್ತಂಗಿತ್ತು. ಸೊ ಹಾಗಾಗಿ ಅದನ್ನು ತಗೊಳ್ಳಿಲ್ಲ, ಬೇರೆ ಐಟಮ್ಸ್ ಎಲ್ಲ ತಗೊಂಡು ಹೋಗ್ತಾ ಇದೀವಿ. ಖರ್ಜೂರ ಖಾರ ನಾವು ಬೇರೆ ತಕೊಮ್ಮ.
ಇಲ್ಲಿ ಒಂದೇನಂದ್ರೆ ಇಲ್ಲಿ ಬಿಲ್ಲಿಂಗ್ ಕೌಂಟರ್ಸ್ ತುಂಬಾ ಕಡಿಮೆ ಇರೋದು. ಕೌಂಟರ್ಸ್ ಇದೆ, ಬಟ್ ಅಲ್ಲಿ ಜನ ಯಾರು ಇರಲ್ಲ. ಹಂಗಾಗಿ ತುಂಬಾ ಹೊತ್ತು ವೇಟ್ ಮಾಡ್ಬೇಕಾಗತ್ತೆ. ಒಂದು ಎಂಟ್ ಗಂಟೆ ನಂತರ ಬಂದ್ರೆ ಅಷ್ಟೊಂದ್ ಜನ ಇರಲ್ಲ. ಬಟ್ ಒಂದ್ ಏಳ್ ಗಂಟೆ ಆರ್ ಗಂಟೆ ಆ ಟೈಮಲ್ಲೆಲ್ಲ ಬಂದ್ರಂತೂ ಸಿಕ್ಕಾಪಟ್ಟೆ ಜನ. ಇವನ್ ಪಾರ್ಕ್ ಮಾಡೋಕ್ಕೂ ಕೂಡ ನಮ್ಗೆ ಸ್ಪೇಸ್ ಇರಲ್ಲ, ಅಷ್ಟೊಂದ್ ಜನ ಇರ್ತಾರೆ. ನಾವ್ ಸ್ವಲ್ಪ ಬೆಳಗ್ ಬೇಗ ಬಂದ್ವಿ ಅಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಖಾಲಿ ಇತ್ತು ಇವತ್ತು. ಫ್ರೆಂಡ್ಸ್, ಇವಾಗ ಒಂದ್ ಸ್ವಲ್ಪ ಶಾಪಿಂಗ್ ಎಲ್ಲ ಆಯ್ತು. ಇನ್ನೊಂದ್ ಸ್ವಲ್ಪ ಐಟಮ್ಸ್ ಎಲ್ಲ ತಗೋಬೇಕು. ಸೊ ಅದೆಲ್ಲ ತಗೊಂಡು ಆಮೇಲೆ ಬಿಲ್ ಮಾಡಿಸ್ಬೇಕು. ಸ್ವಲ್ಪ ರಶ್ ಕಮ್ಮಿ ಇದೆ ಇವಾಗ, ಹಂಗಾಗಿ. ಈ ಸತಿ ಅಂತೂ ತುಂಬಾ ಸ್ಪೆಷಲ್ ಆಗಿ ಒಂದಷ್ಟು ಐಟಮ್ಸ್ ಎಲ್ಲ ಬಿಟ್ಟಿದ್ರು. ಸ್ನಾಕ್ಸ್ ಆಗಿರ್ಬೋದು, ಈ ತರ ಪ್ಯಾಕ್ ಮಾಡಿ ಇರುತ್ತಲ್ವಾ ಸ್ನಾಕ್ಸ್ ಎಲ್ಲ, ಹೋಮ್ ಮೇಡ್ ಐಟಮ್ಸ್ ಅಂತ ಏನೋ ಕೇಕ್ಸ್ ಆಗಿರ್ಬೋದು, ಅದು ಇದು ಅಂತ. ವೆಜ್ ಕೇಕ್ಸ್ ಸುಮಾರು ಇತ್ತು, ಒಂದಷ್ಟು ಎಗ್ಲೆಸ್ ಇತ್ತು, ಎಗ್ ವಿತ್ ಎಗ್ ಆತರ ಎಲ್ಲ ಸುಮಾರು ಕೇಕ್ ಆಗಿರ್ಬೋದು. ಈ ತರದೆಲ್ಲ ನೋಡ್ತಾ ಇದ್ದೀನಿ. ಏನು ಟ್ರೈ ಮಾಡಿಲ್ಲ ನಾನು, ನೋಡ್ಬೇಕು ಅಂತ ನೋಡ್ತಾ ಇದ್ದೀನಿ. ಜಾಗರಿ ಕೇಕ್ ಅಂತೆಲ್ಲ ಏನೋ ಇತ್ತು, ವೆನಿಲಾ ಕೇಕ್ ಅಂತೆ, ಪ್ಲಮ್ ಕೇಕ್ ಆಗಿರ್ಬೋದು, fruit cake, milk bite cake ಅಂತೆಲ್ಲ. ಸೊ ಹಾಗೆ ನೋಡ್ತಾ ಇದ್ದೀನಿ. ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ ಕೇಕ್ ಎಲ್ಲ, ಬಟ್ ನನ್ನ ಹಸ್ಬೆಂಡ್ ಒಂದ್ ಸ್ವಲ್ಪ ಇಷ್ಟ ಆಗುತ್ತೆ ಕೇಕ್ಸ್ ಆ ತರದೆಲ್ಲ. ಬಟ್ ನಂಗೆ ಅಷ್ಟೊಂದೇನು ಇಷ್ಟ ಇಲ್ಲ. ಹಂಗೆ ನೋಡ್ತಾ ಇದ್ದಾರೆ ಅವ್ರು ನೋಡಿ, ಅವ್ರಿಗೊಂದ್ ಸ್ವಲ್ಪ ಇಷ್ಟ ನೋಡಿ, ಹಂಗಾಗಿ ನೋಡ್ತಾ ಇದ್ದಾರೆ. ಅಂಡ್ ಇದೆಲ್ಲ ಮೇ ಬಿ ಕ್ರಿಸ್ಮಸ್ ಸ್ಪೆಷಲ್ ಆಗಿರ್ಬೋದು ಅಂತ ಅನ್ಕೊಂಡೆ. ಅಂಡ್ ಈ ತರ ಎಲ್ಲ ಯೂಶುವಲಿ ಅಷ್ಟೊಂದು ಇರೋದಿಲ್ಲ, ಕೇಕ್ಸ್ ಆಗಿರ್ಬೋದು, ಆಮೇಲೆ ಸ್ನಾಕ್ಸ್ ಆಗಿರ್ಬೋದು ಎಲ್ಲ. ಸುಮ್ನೆ ಎಲ್ಲ ನೋಡ್ಕೊಂಡು ಒಂದಷ್ಟು ಐಟಮ್ಸ್ ಎಲ್ಲ ತಗೊಂಡು ಹೋಗ್ತಾ ಇದೀವಿ. ಹಾಗೇನೆ ಇಲ್ಲಿ ನನ್ಗೊಂದ್ ಇಷ್ಟ ಆಗೋದೇನಂದ್ರೆ ಪಾಪಡು ತುಂಬಾ ಚೆನ್ನಾಗ್ ಬರುತ್ತೆ. ಈ ನಾರ್ತ್ ಇಂಡಿಯನ್ ಸ್ಟೈಲ್, ನಾರ್ತ್ ಇಂಡಿಯಾದಲ್ಲೆಲ್ಲ ನಿಮ್ಗೆ ಪಾಪಡ್ ಚಾಟ್ ತರ ಮಾಡ್ತಾರಲ್ವಾ, ನಿಮ್ಗೆ ಸಿಗುತ್ತೆ ರೆಸ್ಟೋರೆಂಟ್ ಅಲ್ಲೆಲ್ಲ. ಆ ಪಾಪಡ್ ಯೂಸ್ ಮಾಡ್ತಾರಲ್ಲ, ಅದೇ ಪಾಪಡ್ ಇಲ್ಲೆಲ್ಲ ಸಿಗತ್ತೆ ನಿಮ್ಗೆ. ಆ ಸೊ ಅದೊಂಥರ ಪೆಪ್ಪರ್ ಎಲ್ಲ ಹಾಕಿರ್ತಾರೆ ಪಾಪಡ್ಗೆ. ನಿಮ್ಗೆ ಎಣ್ಣೆಲಾದ್ರೂ ಕರ್ಕೋಬಹುದು, ಇಲ್ಲ ಹಾಗೇನೆ ತವಾ ಮೇಲೆ ರೋಸ್ಟ್ ಕೂಡ ಮಾಡ್ಕೋಬಹುದು. ತುಂಬಾ ಒಂಥರ ಫ್ಲೇವರ್ಫುಲ್ ಆಗಿರುತ್ತೆ. ಆ ಪಾಪಡ್ ನಾನು ಇಲ್ಲಿ ಬಂದಾಗ ಮಿಸ್ ಮಾಡಲ್ಲ, ತಗೊಳ್ತೀನಿ, ನಂಗೆ ಇಷ್ಟ ಆಗತ್ತೆ ಅದು. ಹಂಗಾಗಿ ಹಾಗೆ ಮನೆಗೆ ಬರೋಕಾಗೋ ಬೇರೆ ಬೇರೆ ಐಟಮ್ಸ್ ಕೂಡ ಬಾ ಖಾಲಿ ಆಗ್ಬಿಟ್ಟಿತ್ತು, ಅದನ್ನೆಲ್ಲ ಇಲ್ಲೇ ತಗೊಳ್ತಾ ಇದ್ದೀನಿ.
ನೋಡಿ, ಸೆಕೆಂಡ್ ಫ್ಲೋರ್ ಅಲ್ಲಿ ಇದೀವಿ ಇವಾಗ. ಇವಾಗ ಸೆಕೆಂಡ್ ಅಲ್ಲ, ಫಸ್ಟ್ ಫ್ಲೋರ್ ಅಲ್ಲಿ ಇದೀವಿ. ಗ್ರೌಂಡ್ ಫ್ಲೋರ್ ಇಂದ ಮೇಲ್ಗಡೆ ಬಂದ್ವಿ. ಇವಳದು ರೌಂಡ್ಸ್ ಆಗ್ತಾ ಇದೆ ಪ್ರಜ್ಞಂದು. ಸೊ ಹಂಗೆ ಸ್ವಲ್ಪ ಶಾಪಿಂಗ್ ಇದೆ ಹಂಗೆ.
ಇಲ್ಲ ಏನಂದ್ರೆ ಆಫರ್ ಅಂತ ಹಾಕಿರ್ತಾರೆ, ಬಟ್ ನಾವು ಸ್ವಲ್ಪ ಕರೆಕ್ಟ್ ಆಗಿ ನೋಡಿ ತಗೊಬೇಕಾಗತ್ತೆ. ಸುಮ್ನೆ ಒಂದೊಂದಷ್ಟು ಐಟಮ್ಸ್ಗೆಲ್ಲ ತುಂಬಾ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಮಾಡ್ಬಿಟ್ಟು ಆಫರ್ ಅಂತ ಹಾಕಿರ್ತಾರೆ. ಎಲ್ಲ ಬೈ ಒನ್ ಗೆಟ್ ಒನ್ ಅಂತ ರೇಟ್ ಡಬಲ್ ಮಾಡ್ಬಿಟ್ಟು ಇರುತ್ತೆ. ಸ್ವಲ್ಪ ಚೆಕ್ ಮಾಡ್ಕೊಬೇಕು. ಸುಮ್ನೆ ಬೈ ಒನ್ ಗೆಟ್ ಒನ್ ಇದೆ ಅಂತ ತಗೊಂಡ್ಬಿಟ್ರೆ ಆಮೇಲೆ ಸುಮ್ನೆ ನಾವು ಡಬಲ್ ಖರ್ಚು ಮಾಡ್ತೀವಿ. ಹಂಗೆ ನೋಡ್ತಾ ಇದ್ದೀನಿ ನಾನು. ಗ್ಲಾಸ್ ಬಾಟಲ್ಸ್ ಅದು ಸೂಪರ್ ಆಗಿತ್ತು, ಬಟ್ ನಾನು ಅದನ್ನ ಅಷ್ಟೊಂದು ನೀಟಾಗಿ ಮೇಂಟೈನ್ ಮಾಡಕ್ ನನ್ನಿಂದ ಆಗಲ್ಲ. ಹಂಗೆ ನೋಡ್ಬಿಟ್ಟು ವಾಪಸ್ ಬಂದೆ, because ನಂಗೆ ಯಾಕೋ ಭಯ ಆಗತ್ತೆ ಒಡೆದೋಗ್ಬಿಡತ್ತೆ ಅಂತ. ನನ್ ಕೈಯಲ್ಲಿ ಅಷ್ಟೊಂದು ಸೇಫ್ ಆಗಿರುತ್ತೆ ಅಂತ ನನಗೇನೆ ಧೈರ್ಯ ಇಲ್ಲ. ಹಂಗಾಗಿ ಪಾಪ ಅಂತ ಇಲ್ಲಿ ನೋಡಿ, ಡಾಲ್ ಕಂಡಿದ ತಕ್ಷಣನೇ ಎತ್ಕೋ ಎತ್ ತಗೋಬೇಕು ನಂಗೆ ಅಂತ ಅಂದ್ಬಿಟ್ಟು ಎತ್ಕೊಂಡ್ ಬಂದು. ಬಟ್ ನನ್ಗೆ ಯಾಕೋ ಅದು ಪ್ರೈಸಿ ಅಂತ ಅನಿಸ್ತು. ಸ್ವಲ್ಪ ಸಿಕ್ಸ್ ನೈಂಟಿ ನೈನ್ ಏನೋ ಇತ್ತು ಅಷ್ಟು ಚಿಕ್ಕ ಟೆಡ್ಡಿಗೆ. ಬಟ್ ಅದಷ್ಟು ವರ್ತ್ ಅಲ್ಲ ಅಂತ ಅಂದ್ಬಿಟ್ಟು ಅದೇನು ತಗೊಂಡಿಲ್ಲ, ಬೇರೆ ಕಡೆ ಎಲ್ಲಾದ್ರೂ ತಗೊಳ್ಳೋಣ ಅಂತ.
ಇಲ್ಲಿ ನೋಡಿ, ಕತ್ರಿ ಹುಡುಕ್ತಿದ್ದಾಳೆ ಗಂಡನ ಕಿಸೆಗೆ ಕತ್ರಿ ಹಾಕೋದಿಕ್ಕೆ.
ಇದು ಸೈಜ್ ಇದು ಸಣ್ಣದ ಸಣ್ಣದ.
ನಾನ್ ಯೂಶುವಲಿ ಇಲ್ಲಿ ಬಂದ್ರೆ ಎಲ್ಲಾ ಫ್ಲೋರ್ ಎಲ್ಲ ಹೋಗೋದಿಲ್ಲ, ನಂಗೆ ಏನ್ ಬೇಕು ಐಟಮ್ಸ್ ಅದನ್ನ ತಗೊಂಡು ಹಂಗೆ ವಾಪಸ್ ಬಂದ್ಬಿಡ್ತೀನಿ. ಬಟ್ ಈ ಸತಿ ನೋಡೋಣ ಏನೇನಿದೆ ಅಂತ ಅಂದ್ಬಿಟ್ಟು ಹಾಗೆ ಬಂದ್ವಿ. ಕ್ರಿಸ್ಮಸ್ ಅಂತ ಆಫರ್ ಬೇರೆ ಎಲ್ಲ ಬೋರ್ಡ್ ಎಲ್ಲ ಹಾಕಿದ್ರು, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಏನಂದ್ರೆ ಕಲೆಕ್ಷನ್ ಚೆನ್ನಾಗಿತ್ತು, ನನ್ಗೂ ಇಷ್ಟ ಆಯ್ತು ಕೆಲವೊಂದು. ಬಟ್ ಮೆಟೀರಿಯಲ್ ಕ್ವಾಲಿಟಿ ಅಷ್ಟೊಂದು ಇರ್ಲಿಲ್ಲ ಅಂತ ಅನ್ನಿಸ್ತು ನಂಗೆ. ಆ ಪ್ರೈಸ್ಗೆ ತಕ್ಕಂಗೆ ನಮ್ಗೆ ಬೇರೆ ಕಡೆ ಅದಕ್ಕಿಂತ ಚೆನ್ನಾಗಿ ಸಿಗತ್ತೆ ಅಂತ ನಂಗೆ ಅನ್ನಿಸ್ತು. ಸ್ವಲ್ಪ ಕುರ್ತಾ ಎಲ್ಲ ನೋಡಿದ್ರೆ ನಿಮ್ಗೆ ತುಂಬಾ ತೆಳ್ಳಗಿದೆ ಮೆಟೀರಿಯಲ್, ಒಂದೆರಡ್ ಸರ್ತಿ ಹಾಕಿದ್ರೆ ಬಿಚ್ಚೋಗ್ಬಿಡ್ಬೋದು ಆ ತರ ಅನ್ನಿಸ್ತು ನಂಗೆ. ಅಂಡ್ ಒಂದೊಂದ್ಸರಿ ಚೆನ್ನಾಗಿರತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಈ ಸತಿ ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ನೋಡೋದಕ್ ಚೆನ್ನಾಗಿತ್ತು, ಲುಕ್ ವೈಸ್ ಚೆನ್ನಾಗಿತ್ತು, ಬಟ್ ಕ್ವಾಲಿಟಿ ವೈಸ್ ಅಷ್ಟೊಂದಿಲ್ಲ. ಸೊ ಹಂಗೆ ನೋಡ್ತಾ ಇದ್ದೀನಿ. ಅಂಡ್ ಒಂದು ಟಾಪ್ ನಂಗೆ ಇಷ್ಟ ಆಯ್ತು, ಬಟ್ ಏನಂದ್ರೆ ಅದೊಂದ್ ಸ್ವಲ್ಪ ಸೈಜ್ ಏನೋ ಪ್ರಾಬ್ಲಮ್ ಅನ್ನಿಸ್ತು. ಕ್ವಾಲಿಟಿ ಕೂಡ ಅದು ಚೆನ್ನಾಗಿತ್ತು, ಬಟ್ ನಾನು ಅದನ್ನ ತಗೊಳಕ್ ಹೋಗಿಲ್ಲ ಆಮೇಲೆ. ಅಂಡ್ ಈ ಟಾಪ್ ಕೂಡ ಅಷ್ಟೇ ಚೆನ್ನಾಗಿದೆ, ಬಟ್ ಕ್ವಾಲಿಟಿ ಅದೇ ನಾನು ಹೇಳ್ದ್ನಲ್ವಾ, ತುಂಬಾ ತೆಳ್ಳಗಿದೆ, ಟ್ರಾನ್ಸ್ಪರೆಂಟ್ ತರ ಅನ್ಸುತ್ತೆ ನಿಮ್ಗೆ. ಸೊ ಮೆಟೀರಿಯಲ್ ಸ್ವಲ್ಪ ನಂಗೆ ಅಷ್ಟು ಇಷ್ಟ ಆಗಿಲ್ಲ ಇಲ್ಲಿ. ಅಂಡ್ ಚೆನ್ನಾಗಿತ್ತು ಕಲೆಕ್ಷನ್ಸ್, ಚೆನ್ನಾಗಿತ್ತು ಈ ಸತಿ. ನಾನು ಅಷ್ಟೊಂದು ನೋಡಿಲ್ಲ ಇಲ್ಲಿ ಇಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್, ಬಟ್ ಅದೇ ನಂಗೆ ಕ್ವಾಲಿಟಿ ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ನೋಡ್ತಾ ಇದ್ದೀನಿ, ಆದ್ರೂ ಕೂಡ ಎಲ್ಲಾದ್ರೂ ಚೆನ್ನಾಗಿರೋದು ಸಿಗತ್ತಾ ಅಂತ. ತುಂಬಾ ತೆಳ್ಳಗಿರುತ್ತೆ ಮೆಟೀರಿಯಲ್ಸ್ ಅಂತೂ. ಅದ್ ಸುಮಾರಷ್ಟು ನೋಡ್ದೆ ನಾನು, ಅದೆಲ್ಲಾನು ನೋಡಿ ಟ್ರಾನ್ಸ್ಪರೆಂಟ್ ತರ ಇದೆ, ನೋಡಿದ್ರೆ ಗೊತ್ತಾಗತ್ತೆ ವಿಡಿಯೋದಲ್ಲಿ ಅಂತ ಅನ್ಕೋತೀನಿ. ಹಂಗೆ ನೋಡ್ತಾ ನೋಡ್ತಾ ಇದೊಂದ್ ಟಾಪ್ ನಂಗೆ ಇಷ್ಟ ಆಯ್ತು ನೋಡಿ, ಒಂಥರ ಯುನೀಕ್ ಕಲರ್ ಅಂತ ಅನ್ನಿಸ್ತು. ಬಟ್ ಸೈಜ್ ಒಂದ್ ಸ್ವಲ್ಪ ಚಿಕ್ಕದಾಯ್ತೇನೋ ಅಂತ ಅನ್ನಿಸ್ತು ನಂಗೆ. ಎಸ್ ಎನ್ ಎಸ್ ಅಲ್ಲ, ಎಮ್ ಏನೋ ಇತ್ತು ಅಂತ ಅನ್ಸುತ್ತೆ. ಆ, ನಾನು ಅಷ್ಟ್ ಸರಿಯಾಗಿ ನೋಡ್ಕೊಂಡಿಲ್ಲ ಸೈಜು, ಎಮ್ ಅನ್ಸುತ್ತೆ, ಎಮ್ ಇತ್ತು. ನಂಗೆ ಎಕ್ಸೆಲ್ ತಗೊಂಡ್ರೆ ನಂಗೆ ಕಂಫರ್ಟೇಬಲ್ ಇರುತ್ತೆ. ಆಮೇಲೆ ಒಂದ್ ಸ್ವಲ್ಪ ಆಲ್ಟರ್ ಮಾಡಿಸಿದ್ರೆ ಕರೆಕ್ಟ್ ಆಗಿ ಫಿಟ್ಟಿಂಗ್ ಆಗತ್ತೆ ಅಂತ. ಸರಿ, ಹಾಗೆ ಇವ್ರು ಕೂಡ ಒಂದ್ ಸ್ವಲ್ಪ ನೋಡ್ತಾ ಇದ್ರು ಟೀ ಶರ್ಟ್ಸ್ ಎಲ್ಲ, ಒಂದಷ್ಟು ಚೆನ್ನಾಗಿತ್ತು. ಅವ್ರೇನೋ ಅಷ್ಟೊಂದ್ ತಗೊಂಡಿಲ್ಲ, ಏನೋ ನನ್ಗೆ ಅಷ್ಟು ಇಷ್ಟ ಆಗಿಲ್ಲ ಅಂತ ಹೇಳಿದ್ರು. ಸರಿ ಅಂತ ನಾವು ಸುಮ್ನೆ ಹಿಂಗೆ ಬಂದಿದ್ದಕ್ಕೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಎಳವಲಿಲ್ಲ ಸುಮ್ಮ ನೋಡಕ್ಕು ಅತ್ತ. ತೆಳು
ಅಲ್ಲೇ ಲೋಪಲ್ಲ, ಅಲ್ಲೇ ಲೋಪಲ್ಲ.
ಸೊ ಹಾಗೇನೆ ಒಂದ್ ರೌಂಡ್ ಹಾಕೊಂಡು ಇಲ್ಲಿ ಇವಾಗ ನೋಡಿ ಅಪ್ಪ ಮಗಳಿಬ್ರು ಒಂದ್ ರೌಂಡ್ ಹಾಕ್ತಾ ಇದ್ದಾರೆ. ಹಾಗೆ ಎಲ್ಲ ನೋಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ನಾವ್ ಇವಾಗ ಬಿಲ್ ಮಾಡಿಸ್ತಾ ಇದ್ದೀವಿ. ಬಿಲ್ಲಿಂಗು ಅಷ್ಟೇ ಇವತ್ತು ಬೇಗನೆ ಆಯ್ತು. ಒಂದ್ ನಾಲ್ಕ್ ಗಂಟೆ ಆ ಟೈಮ್ಗೆಲ್ಲ ಬಂದ್ರೆ ಸ್ವಲ್ಪ ಬೇಗನೆ ಆಗತ್ತೆ ಬಿಲ್ಲಿಂಗ್ ಆಗಿರ್ಬೋದು, ಪಾರ್ಕಿಂಗ್ ಎಲ್ಲ ಸ್ಪೇಸ್ ಸಿಗತ್ತೆ. ಸ್ವಲ್ಪ ನೀವು ಆರ್ ಗಂಟೆ ನಂತರ ಬಂದ್ರಿ ಅಂತಂದ್ರೆ ತುಂಬಾ ಕಷ್ಟ ಆಗತ್ತೆ.
ಪ್ರಸಾದಲ್ಲಿ ಬಂದು ಇವತ್ತಿನ ದಿನ ಕಂಪ್ಲೀಟ್ ಆಯ್ತು ನೋಡಿ ಇಲ್ಲಿ.
ಹಾ ಮಾಡು, ರೈಸ್ ಮಾಡು.
ಫ್ರೆಂಡ್ಸ್, ಇವಾಗ ನಾವು ಡೀಸೆಲ್ ಹಾಕ್ಸಕ್ ಬಂದಿದೀವಿ. ವಿವೇಕಾನಂದ ಆನ್ಯುವಲ್ ಡೇ ಆಗ್ತಾ ಇದೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ರೋಡ್ ಸೈಡ್ ಅಲ್ಲಿ ಇದನ್ನ ಮಾರ್ತಾ ಇದ್ರು ನೋಡಿ, ಇದನ್ನ ತಗೊಂಡಿದ್ದಾಳೆ ಪಬ್ಬು <laughs> ಸುಮ್ನೆ ಅಲ್ಲೇ ನೋಡಿ ಇದನ್ನ ತಗೊಂಡಿದ್ದಾಳೆ. ಡಕ್ ಇದು ಅಲ್ಲೇ ರೋಡ್ ಸೈಡ್ ಅಲ್ಲಿ ಬಲೂನ್ ಎಲ್ಲ ಮಾರ್ತಾರಲ್ವಾ, ಆ ತರ ಇತ್ತು.
ಅದು ವಿವೇಕಾನಂದ ಸ್ಕೂಲ್ದು school day.
School school day.
ಮನೆ ತನಕ ರೀಚ್ ಆಗುತ್ತೋ ಗೊತ್ತಿಲ್ಲ ಇದು.
ಗೊತ್ತಿಲ್ಲ, ಇಲ್ಲೇ ಆರಿಸ್ಬಿಡ್ತಾಳ ಅವಳು.
ತುಂಬಾನೇ ಡೆಲಿಕೇಟ್ ಇದೆ.
ಫ್ರೆಂಡ್ಸ್, ಇವಾಗ ಮನೆಗೆ ರೀಚ್ ಆದ್ವಿ. ಸೊ ಟೈಮ್ ಬಂದು ಏಳು ಗಂಟೆ ಆಯ್ತು. ಕಾರಿಂದೆಲ್ಲ ಇನ್ನು ಅನ್ಲೋಡ್ ಮಾಡ್ಬೇಕು. ಅಂಡ್ ಬನ್ನಿ ಇವಾಗ. ಏ ಡುಮ್ ಮಾಡ್ತೀನಿ. ಸೊ ಇವಾಗೆಲ್ಲ ಕಾರಿಂದ ಅನ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಅನ್ಸುತ್ತೆ, ಫುಲ್ ತುಂಬ್ಕೊಂಡ್ಬಿಟ್ಟಿದೆ ಕಾರಲ್ಲಿ ಫುಲ್. ಸೊ ಬನ್ನಿ ಹೋಗೋಣ ಇಲ್ಲಿ. ಬನ್ನಿ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಮೇ ಬಿ. ಏ ಎಲ್ಲಿಗೆ ಹತ್ತುತ್ತೆ ಇವ್ಳು ನೋಡಿ, ಇಲ್ಲಿ ಸರ್ಕಸ್ ಹೆಂಗ್ ಮಾಡ್ತಿದ್ದಾಳೆ ಅಂತ. ಅವಳಿಗೆ ಅಲ್ಲೊಂದು ಅವಳು ಡಕ್ಕಿದೆಯಲ್ಲ ತಗೊಂಡ್ ಬಂದಿರೋದು, ಅದಿದೆ ಅಲ್ಲಿ, ಅದಕ್ಕೆ ಹಿಂಗಾಡ್ತಾ ಇದ್ದಾಳೆ. ಕೊಡ್ತೆ ಮಗಳು.
ಸರಿ.
ಮನೆಗ್ ಬಂದಿದ ತಕ್ಷಣ ಪಾಪು ನೋಡಿ ಇಲ್ಲಿ ಅವಳು ಬೆಲೂನ್ ಹೊಸದ್ ಬಂದಿದ್ಯಲ್ವಾ, ಅದ್ರಲ್ಲಿ ಆಟ ಆಡ್ತಾ ಇದ್ದಾಳೆ. ಅದು ಕೈ ಬಿಟ್ಟಿದ ತಕ್ಷಣ ಅದು ಹೋಗಿ ಮೇಲ್ಗಡೆ ಸೀಲಿಂಗ್ ಅಲ್ಲಿ ನಿಂತ್ಕೋತಾ ಇತ್ತು. ಸೊ ಅದೇನೋ ಅವಳಿಗೆ ಸಖತ್ ಖುಷಿ ಅನ್ನಿಸ್ತಾ ಇತ್ತು. ಸ್ವಲ್ಪ ಹೊತ್ತು ಅದ್ರಲ್ಲಿ ಆಟ ಆಡ್ತಾ ಇದ್ದಾಳೆ ಇವಾಗ. ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ವ್ಲಾಗ್, ಒಂದು ಪುಟಾಣಿ ವ್ಲಾಗ್. ಹೊರಗಡೆ ಹೋಗಿದ್ವಿ, ಅದನ್ನೇ ಹಾಗೇನೆ ವ್ಲಾಗ್ ಮಾಡಿ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please like, share, comment and subscribe ಮಾಡದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.